ಸರ್ ನೆಟ್ಟು ಹಾಂ ಓಕೆ ಓಕೆ ಸರ್.
ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಬೆಂಗಳೂರಿನ KRS ಪಕ್ಷದ ಬೆಂಗಳೂರಿನ ಬೆಂಗಳೂರಿನಲ್ಲಿರುವಂತಹ KRS ಪಕ್ಷದ ಮುಖ್ಯ ಕಚೇರಿಯ ಎದುರುಗಡೆ ಇದ್ದೀವಿ. ಇವತ್ತು ಇಲ್ಲಿನ ವಾಣಿಜ್ಯ ರಸ್ತೆಗಳಲ್ಲಿ KRS ಪಕ್ಷದ ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ ಅನ್ನುವ ದೇಣಿಗೆ ಮತ್ತು ಸದಸ್ಯತ್ವ ಅಭಿಯಾನವನ್ನ ಇಲ್ಲಿ ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, KRS ಪಕ್ಷ ಕರ್ನಾಟಕದಲ್ಲಿ ಈಗ ಮೂರನೇ ದೊಡ್ಡ ರಾಜಕೀಯ ಪಕ್ಷವೇ KRS ಪಕ್ಷ. ಈ KRS ಪಕ್ಷವನ್ನ ಬೆಳೆಸುವಂತಹ ಜವಾಬ್ದಾರಿ ಇರೋದು ನಿಮ್ಮ ಕೈಯಲ್ಲಿ. ಇಡೀ ರಾಜ್ಯದಾದ್ಯಂತ ನಾವು ಕನ್ನಡಿಗರನ್ನ ಹೋಗ್ಬಿಟ್ಟು ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ, KRS ಪಕ್ಷನ ಬೆಂಬಲಿಸು ಬಾ, ಎಲ್ಲ ಸೇರಿ ನಮ್ಮ ಕನ್ನಡ ನಾಡನ್ನ ಅಭಿವೃದ್ಧಿ ಮಾಡೋಣ, ಸಮೃದ್ಧ ಮಾಡೋಣ, KRS ಪಕ್ಷ ಸೇರಿ ನೀನು ಶಕ್ತಿ ಚೈತನ್ಯ ಪಡೆದು ಈ ನಾಡಿಗಾಗಿ ನಿನ್ನ ಪಾತ್ರ ಕೂಡ ನಿಭಾಯಿಸು ಅನ್ನುವಂತಹ ಅಭಿಯಾನವನ್ನ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ಬೆಂಗಳೂರಿನಾದ್ಯಂತ ಕೂಡ ಮಾಡ್ತಾ ಇದ್ದೀವಿ. ಬೆಂಗಳೂರು ಪಶ್ಚಿಮ ಜಿಲ್ಲೆಯಲ್ಲಿ ಇವತ್ತು ರಾಜಾಜಿನಗರದಲ್ಲಿ ಈ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಬೆಂಗಳೂರು ಜಿಲ್ಲೆಯ ಪಶ್ಚಿಮ ಜಿಲ್ಲೆಯ ಅಧ್ಯಕ್ಷರಾಗಿರುವಂತಹ ಅಮಿತ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ರಾಜ್ಯ ಎಸ್ ಸಿ ಎಸ್ ಟಿ ಘಟಕದ ಉಪಾಧ್ಯಕ್ಷರಾದ ಪ್ರಕಾಶ್ ಅವರಿದ್ದಾರೆ. ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು, ಪಕ್ಷದ ಆರಂಭದಿಂದನೂ ಪಕ್ಷದಲ್ಲಿ ದುಡಿತಾ ಇರುವಂತಹ ಮೋಹನ್ ರವರು ಇದ್ದಾರೆ. ಆಮೇಲೆ ಪಕ್ಷದ ರಾಜಾಜಿನಗರದ ಮತ್ತು ಇತರ ಪದಾಧಿಕಾರಿಗಳು, ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಹಬೀಬ್ ಅವರು ಕೂಡ ಇವತ್ತು ಜೊತೆಗಿದ್ದಾರೆ. ಇನ್ನು ಹಲವಾರು ಜನ ಕಾರ್ಯಕರ್ತರು ಈಗ ಬಂದು ಸೇರ್ತಾರೆ. ಈಗ ಪ್ರಮುಖವಾಗಿ ನಾವು ಇಡೀ ರಾಜ್ಯದಲ್ಲಿ ಮತ್ತು ಬೆಂಗಳೂರಲ್ಲಿ ಈ ಒಂದು ಸದಸ್ಯತ್ವ ಅಭಿಯಾನ ಏನಿದೆ, ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ ಅನ್ನುವಂತ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಬನ್ನಿ ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿದೆ ರಾಜ್ಯದಲ್ಲಿ ಯಾವ ರೀತಿ ವ್ಯವಸ್ಥೆ ಕೆಟ್ಟೋಗಿದೆ. ರೈತರು, ಬಡವರು, ವಿದ್ಯಾರ್ಥಿಗಳು ಯಾವ ರೀತಿ ಬೇರೆ ಬೇರೆ ರೂಪದಲ್ಲಿ ಈ ವ್ಯವಸ್ಥೆಯಿಂದಾಗಿ ಸಂತ್ರಸ್ತರಾಗಿ ನರಳಾಡ್ತಾ ಇದ್ದಾರೆ ಅಂತ ಮೊನ್ನೆ ನೀವು ಧಾರವಾಡದಲ್ಲಿ ನೋಡಿರ್ಬೋದು. ಏನು ಸರ್ಕಾರಿ ಕೆಲಸಕ್ಕಾಗಿ ಅರ್ಜಿ ಹಾಕಿ ಬರೆದಿರುವಂತಹ ವಿದ್ಯಾರ್ಥಿಗಳು ಎಷ್ಟೋ ವರ್ಷಗಳಿಂದ ಕೆಲಸನೇ ಇಲ್ಲ ಅವರಿಗೆ, ಅರ್ಜಿ ಹಾಕಿ ಕೂತಿದ್ದಾರೆ, ಅವ್ರದ್ದು ರಿಸಲ್ಟೇ ಬಂದಿಲ್ಲ.
ಮತ್ತೆ ಹಲವಾರು ಏನ್ ಹೇಳ್ತಾರೆ ಕ್ಷೇತ್ರಗಳಲ್ಲಿ ಅರ್ಜಿಗಳನ್ನೇ ಕರಿತಾ ಇಲ್ಲ, ಜನ ಕಾಯ್ತಾ ಇದ್ದಾರೆ ಪಾಪ. ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಬರೆದು ಬಿಟ್ಟು ಆ ಬಾಯಿ ಬಿಟ್ಟು ಬಿಟ್ಟು ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿಯ ಒಂದು ವ್ಯವಸ್ಥೆ, ನಿರುದ್ಯೋಗ, ಆಮೇಲೆ ರೈತರು, ರೈತರ ಹತ್ರ ಹೋದ್ರೆ ರೈತರಿಗೆ ಸುಖ ಇಲ್ಲ, ಅವ್ರಿಗೆ ಬರಬೇಕಾಗಿರೋ ಸಬ್ಸಿಡಿಗಳು ಸರಿಯಾಗಿ ಬರ್ತಾ ಇಲ್ಲ, ಅವ್ರಿಗೆ ಬರಬೇಕಾಗಿರೋ ಜೀವ ಬೆಳೆ ವಿಮೆಗಳು ಬರ್ತಾ ಇಲ್ಲ, ಬೆಳೆ ಪರಿಹಾರ ಬರ್ತಾ ಇಲ್ಲ, ಸರಿಯಾಗಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಬೆಂಗಳೂರಂತೂ ನೋಡೋದಕ್ಕೆ ಆಗೋದೇ ಇಲ್ಲ. ಮೂಲಭೂತ ಸೌಕರ್ಯಗಳು, ರಸ್ತೆಗಳು, ಆಮೇಲೆ ಯಾವುದು ಶೌಚಾಲಯಗಳು ಫ್ರೀ ಇದ್ರೂ ಅಲ್ಲಿ ದುಡ್ಡು ಲೂಟಿ ಮಾಡೋದು, ಪಾರ್ಕಿಂಗ್ ಅಲ್ಲಿ ದುಡ್ಡು ಲೂಟಿ ಮಾಡೋದು, ಸರ್ಕಾರಿ ಜಮೀನಂತೂ ಒತ್ತುವರಿ ಮಾಡಿಬಿಟ್ಟು ಎಲ್ಲ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು ಅವರವರ ಅವರವರ ಏನ್ ಹೇಳ್ತಾರೆ ಬಿಲ್ಡಿಂಗ್ಗಳನ್ನ, ಕಮರ್ಷಿಯಲ್ ಇದನ್ಗಳನ್ನ ಕಟ್ಟಿಬಿಟ್ಟು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನ ಮಾತ್ರ, ಎಲ್ಲಾ ವರ್ಗದ ಜನ, ಜನ ಅಂದ್ರೆ ನಗರದ ಜನ, ಊರಿನ ಜನ, ಹಳ್ಳಿಯ ಜನ ಅಂತಲ್ಲ, ಎಲ್ಲಾ ವರ್ಗದ ಜನ ನರಳಾಡ್ತಾ ಇದ್ದಾರೆ. ಇದೆಲ್ಲ ಸಮಸ್ಯೆಗೆ ಸಮಸ್ಯೆಯ ಪರಿಹಾರಕ್ಕಾಗಿ ಹೋರಾಡ್ತಾ ಇರೋದು ಕೇವಲ ಒಂದೇ ಪಕ್ಷ, ಕೆ ಆರ್ ಎಸ್ ಪಕ್ಷ ಮಾತ್ರ. ನೀವೆಲ್ಲ ಇನ್ನು ಕೆ ಆರ್ ಎಸ್ ಪಕ್ಷ ಸೇರಿಲ್ಲ ಅಂದ್ರೆ ಇನ್ನು ಯಾವ ಪಕ್ಷ ಹೋಗಿ ಸೇರ್ತೀರಾ? ಕೆ ಆರ್ ಎಸ್ ಪಕ್ಷನ ಬೆಳೆಸಿಲ್ಲ ಅಂದ್ರೆ ಇನ್ನು ಯಾವ ಪರ್ಯಾಯವನ್ನು ಬೆಳೆಸ್ತೀರಾ ನೀವು? ದಯವಿಟ್ಟು ಸಮಯ ಬಂದಿದೆ, ಎಲ್ಲರೂ ಬನ್ನಿ, ಸೇರ್ಬೇಕು. ಕೆ ಆರ್ ಎಸ್ ಪಕ್ಷವನ್ನ ನೀವೆಲ್ಲ ಬೆಳೆಸಿ ಕರ್ನಾಟಕಕ್ಕೆ ಒಂದು ಪ್ರಾದೇಶಿಕ ಪಕ್ಷ, ಒಂದು ಪರ್ಯಾಯವಾಗಿ ನೀವೆಲ್ಲ ಬೆಳೆದು ನಿಲ್ಲಿಸಬೇಕು ಅಂತ ನಾವು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಈಗ ಅಭಿಯಾನ ಇಲ್ಲಿನ ರಾಜಾಜಿನಗರ ರಾಜಾಜಿನಗರದ ಬೀದಿಗಳಲ್ಲಿ ಹೋಗುತ್ತೆ. ನಮ್ಮ ಅಧ್ಯಕ್ಷರಾದ, ಪಶ್ಚಿಮ ಅಧ್ಯಕ್ಷರಾದ ಅಮಿತ್ ಅವರೊಂದು ಎರಡು ಮಾತು ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಸೊ ಈಗ ನಾವು ಈಗ ಹೇಳಿದಂತೆ ಈಗ ನಾವು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಸೊ ರಾಜನ ಪ್ರಕಾಶ್ ನಗರದಲ್ಲಿ ನಾವೆಲ್ಲರೂ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ, ನಿಮ್ಮ ಅಂಗಡಿ ಬರ್ತೀವಿ, ನೀವು ಬನ್ನಿ, ಬಂದು ನಮ್ಮ ಪಕ್ಷಕ್ಕೆ ಸೇರಿ ಬನ್ನಿ. ಬದಲಾವಣೆ ಈಗ ಆಗಬೇಕು, ಇನ್ನು ಇನ್ನು ಯಾವಾಗ ನಾವು ಕಾಯೋದು ಬೇಡ. ಈ ಬದಲಾವಣೆ ನಾವೆಲ್ಲ ಸೇರಿ ಮಾಡೋಣ. ಪ್ರಾದೇಶಿಕ ಪ್ರಾಮಾಣಿಕ ಜನಪರ ಹೋರಾಟಕ್ಕೆ ನಮ್ಮ ಜೊತೆ ಬೆಂಬಲ ನೀಡಿ ನಾವೊಂದು ಒಳ್ಳೆ ಬದಲಾವಣೆ ತರೋಣ, ಒಂದು ಒಳ್ಳೆ ಸಮಾಜವನ್ನು ಕಟ್ಟೋಣ, ಎಲ್ಲರೂ ಘನತೆ ಗೌರವದಿಂದ ಬದುಕು ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡೋಣ. ನಮಸ್ಕಾರ.
ನಮಸ್ಕಾರ. ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು ಮೋಹನ್ ಅವರು ಮಾತಾಡಬೇಕು ಅಂತ ಹೇಳ್ಕೊತೀನಿ.
ಬಂಧುಗಳೇ ನಮಸ್ಕಾರ. ರಾಜ್ಯದಲ್ಲಿ ಬದಲಾವಣೆ ತರಬೇಕಂದ್ರೆ ನೀವು ಕೆ ಆರ್ ಎಸ್ ಪಕ್ಷ ಸೇರಲೇಬೇಕಾಗಿದೆ. ಯಾಕಂದ್ರೆ ರಾಜ್ಯದಲ್ಲಿ ಕೆ ಆರ್ ಎಸ್ ಪಕ್ಷ ಏನಕ್ಕೆ ಬಂತು ಅಂದ್ರೆ, ಇಲ್ಲಿನ ಜೆ ಸಿ ಬಿ ಪಕ್ಷಗಳು ಯಾವುದೇ ಸಾರ್ವಜನಿಕ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ಮುಳು ಮುಳುತೊಡ್ತಾ ಇದೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಉಟ್ಕೊಂಡಿದೆ. ಈಗಾಗಲೇ ಕೆ ಆರ್ ಎಸ್ ಪಕ್ಷ ಪ್ರತಿ ಒಂದು ಪ್ರತಿ ಕ್ಷಣಕ್ಕೂ, ಪ್ರತಿ ತಿಂಗಳಿಗೂ, ಪ್ರತಿ ವಾರಕ್ಕೂ ಒಂದಲ್ಲ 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 ಒಂದು ರೀತಿ ವಿನೂತನ ರೀತಿಯಲ್ಲಿ ಕಾರ್ಯಕ್ರಮನ ರೂಪಿಸ್ಕೊಂಡು ಬರ್ತಾ ಇದೆ. ಕಳೆದ ವರ್ಷ, ಅದಕ್ಕಿಂತ ಮುಂಚೆ ವರ್ಷ ಎಲ್ಲ ಕರುನಾಡ ಕಟ್ಟೋಣ, ಈ ವರ್ಷ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುಬ. ಹಾಗಾಗಿ ಈ ಪಶ್ಚಿಮ ವಲಯದಲ್ಲಿ ನಾವು ಈಗಾಗಲೇ ಸೋಮವಾರದಿಂದ ಶುರುವಾಗಿದೆ. ಅದು ಮುಂದುವರೆದ ಭಾಗವಾಗಿ ಕೇಂದ್ರ ಕಚೇರಿಯಿಂದ ಈಗ ನಾವು ರಾಜಾಜಿನಗರದಲ್ಲಿ, ರಾಜಾಜಿನಗರ ನಂತರ ಮಲ್ಲೇಶ್ವರಂ, ಮಲ್ಲೇಶ್ವರಂ ನಂತರ ವಿಜಯನಗರ, ಮಹಾಲಕ್ಷ್ಮಿ ಲೇಔಟು, ಹೀಗೆ ಪಶ್ಚಿಮ ವಲಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಸಂಚರಿಸಿ ಒಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಎಂಬ ಅಭಿಯಾನವನ್ನು ಯಶಸ್ವಿಯಾಗಿ ತರಲಿಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು ಮೋಹನ್ ಅವರೇ. ಪ್ರಕಾಶ್ ಅವರು ರಾಜ್ಯ ಎಸ್ ಸಿ ಎಸ್ ಟಿ ಘಟಕದ ಉಪಾಧ್ಯಕ್ಷರು, ದಯವಿಟ್ಟು ಎರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ನಮ್ಮ ಒಂದು ಏನ್ ಸಂಸ್ಥೆ ಅಂದ್ರೆ ಪಕ್ಷ ಏನಿದೆ, ಇದು ಸದೃಢವಾಗಿ ಆರ್ಥಿಕವಾಗಿ ಸ್ವಲ್ಪ ಬಲ ಬರಬೇಕು ಅಂದ್ರೆ ನಾವು ಎಲ್ಲರೂ ಕೈ ಜೋಡಿಸ್ಬೇಕಾಗಿರುತ್ತೆ. ಯಾವುದೇ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡ್ಬೇಕಂದ್ರೆ ಪಿಲ್ಲರ್ ತರ ಎಲ್ಲಾನು ನಾಲ್ಕು ಪಿಲ್ಲರ್ ಸ್ಟ್ರಾಂಗ್ ಆಗಿರ್ಬೇಕು. ಆ ತರ ನಾಲ್ಕು ಪಿಲ್ಲರ್ ಅಲ್ಲಿ ಇದು ಆರ್ಥಿಕನೂ ಒಂದು ಪಿಲ್ಲರ್ ತರ ಅನ್ಕೊಬೇಕು ನಾವು. ಯಾಕಂದ್ರೆ ಆರ್ಥಿಕವಾಗಿ ಬೆಳವಣಿಗೆ ಆದ್ರೆ ನಮ್ಮ ಪಕ್ಷ ಇನ್ನ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಬೋದು. ಎಷ್ಟು ಸದಸ್ಯರನ್ನ ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಹೇಳಿ, ಇದು ನಮ್ಮ ನಮ್ಮ ಪಕ್ಷ ಅಂತ, ನಮ್ಮ ಜನಕ್ಕೋಸ್ಕರ ಹುಟ್ಟಿರೋ ಪಕ್ಷ. ಪ್ರತಿಯೊಬ್ಬರು ನಮ್ಮ ಪಕ್ಷದಲ್ಲಿ ನಿಮ್ಮ ಸೇವೆಗೋಸ್ಕರ ಬರ್ತಾ ಇದ್ರಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲ್ಲ, ಏನಿರಲ್ಲ. ಮನಸ್ಸಿಂದ ಪ್ರಾಮಾಣಿಕವಾಗಿ ಮಾಡೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕೆ ಆರ್ ಎಸ್ ಪಕ್ಷ ಮಾತ್ರ. ಆ ಪಕ್ಷಕ್ಕೆ ನೀವು ಗೌರವಿಸ್ಬೇಕು. ನಾವು ಬರೋವಾಗ ದಯವಿಟ್ಟು ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ. ಹಾಗೂ ಈ ಎಲ್ಲೇ ಭಾಗ ಕರ್ನಾಟಕದಲ್ಲಿ ಎಲ್ಲೇ ಇರಿ ನೀವು, ಈಗ ಎಲ್ಲರಿಗೂ ಮೊಬೈಲು ಮತ್ತೆ ಎಲ್ಲ ಇರೋದ್ರಿಂದ ನೀವು ಕಾಂಟ್ಯಾಕ್ಟ್ ನಂಬರ್ಸ್ ಕೆಳಗಡೆ ಹಾಕಿರ್ತೀವಿ. ಪ್ರತಿಯೊಬ್ಬರೂ ಒಂದು ಮಿಸ್ ಕಾಲ್ ಕೊಡಿ. ಒಂದು ಸ್ಕ್ಯಾನರು ಹಾಕಿರ್ತಾರೆ ಇವರು ನಮ್ಮ ಸರ್, ಅದರಲ್ಲಿ ಸ್ಕ್ಯಾನ್ ಮಾಡಿ ನೀವು ಸೇರ್ಕೊಳ್ಳಿ. ನಿಧಾನವಾಗಿ ನೀವು ಮೆಂಬರ್ಶಿಪ್ ಆಗ್ಬೋದು. ಸದ್ಯಕ್ಕೆ ಈಗ ಈ ಪಶ್ಚಿಮ ವಲಯದಲ್ಲಿ ನಡೀತಾ ಇದೆ ಪ್ರತಿಯೊಬ್ಬರೂ. ಸೊ ನಾವು ಬರೋವಾಗ ನೀವು ನಿಮ್ಮಲ್ಲಿ ಕೈ ಏನೋ ಕೈಯಲ್ಲಾಗೋದು ಸಹಾಯನ ಮಾಡಿ, ನಮಗೆ ತುಂಬಾ ಸಂತೋಷ ಆಗುತ್ತೆ, ಪಕ್ಷನೂ ಬೆಳೆಯುತ್ತೆ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ.
ಕೆ ಆರ್ ಎಸ್ ಪಕ್ಷ ಸೇರುವ, ಕೆ ಆರ್ ಎಸ್ ಪಕ್ಷ ಸೇರುವ, ಕೆ ಆರ್ ಎಸ್ ಪಕ್ಷ ಸೇರುವ.
ಹೋಗ್ರಿ, ಇಲ್ಲ ಇಲ್ಲಿಂದ ಶುರು ಮಾಡಿ, ಹಂಗೆ ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಬನ್ನಿ.
ಟೈರ್ ಅಂಗಡಿ ಅವ್ರು ಟೈರ್ ಹಾಕ್ತಾನೆ.
ಇವ್ರ ಹತ್ರ ಹೋಗೋಣ. ಟೈರ್ ಹಾಕೋದ್ ಬಿಟ್ರೆ ಬೇರೆ
ಆಮೇಲೆ ತಗೊಳ್ಳಿ, ಇದ್ಯಾರ್ದು ಇದು? ಹಾ,
ಯಾಕೋ ಬಾಲಕೃಷ್ಣ ಅವರು ಎಲ್ಲಾದ್ರು? ನಿಮ್ ನಿಮ್ ಕೈ ಖುಷಿಯಿಂದ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು, ಮೂವತ್ತು ಎಷ್ಟಾದ್ರೂ ಹಾಕ್ಬೋದು. ಇದರಲ್ಲಿ ಎಷ್ಟೇ ಹಾಕ್ಬೇಕು ಅಂತ ಏನಿಲ್ಲ. ನಿಮ್ಗೆ ಹಾ ಸ್ಕ್ಯಾನ್ ಮಾಡ್ಬೋದು. ಒಂದ್ ರೂಪಾಯಿಂದ ಒಂದು ಕೋಟಿವರೆಗೂ ಮಾಡ್ಬೋದು. ತಗೊಳ್ಳಿ. ಅಲ್ಲ ಬರ್ತಾರೆ. ನಿಮ್ ನಿಮ್ಗೆ ಇಷ್ಟ ಇದೆಯಾ ನಮ್ಮ ಪಕ್ಷದ ಕೆಲಸ? ಹಾ ಪರವಾಗಿಲ್ಲ, ಬನ್ನಿ ಬನ್ನಿ.
ವಿಚಾರ ತಿಳ್ಕೊಳಕಾದ್ರೂ ಸ್ಕ್ಯಾನ್ ಮಾಡಕ್ಕೆ.
ನೀವು ಮುಂದೆ ಇರಿ.
ಸೊ ನೀವು ಮೆಂಬರ್ಶಿಪ್ ತಗೊಂಡಿದ್ದೀರಾ?
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸರ್ ಹೇಳಿ, ತಿಪ್ಪಿ ಹೇಳಿ. ಸ್ವಲ್ಪ ಮಾಡ್ತೀನಿ.
ಇಲ್ಲ ಹೋಗ್ಬಿಡಿ, ನೀವು ಇರಿ, ನೀವು ಇರಿ ಇಲ್ಲೇ, ನಿಮ್ಗೂ ಸೇರಿ
ಹೌದು, ಪಕ್ಷದಲ್ಲಿ ಮೆಂಬರ್ಶಿಪ್ ತಗೋಬೋದು, ಇಲ್ಲ ಅಂದ್ರೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇಣಿಗೆ ಕೊಟ್ಟು ಮೆಂಬರ್ಶಿಪ್. ಇದು ನಿಮ್ಮದೇ ಪಕ್ಷ, ಜನರ ಪಕ್ಷ ಇದು. ಮೆಂಬರ್ಶಿಪ್ ಮಾಡೋಣವಾ? ಮೆಂಬರ್ಶಿಪ್ಗೆ ನೂರು ರೂಪಾಯಿ ಇರುತ್ತೆ. ಹಾ ಸರಿ, ಬನ್ನಿ. ಯಾರು ಇವ್ರದ್ದೊಂದು ಮೆಂಬರ್ಶಿಪ್ ಮಾಡಿಸಿ ಬನ್ನಿ.
ಕೊಡಿ ಕೊಡಿ,
ನೀವು ಮಾಡ್ತೀರಾ? ಮಾಡಿ. ನೀವು ಪಕ್ಷ ನೋಡಿದ್ದೀರಾ? ನೋಡಿದ್ದೀರಾ?
ಸರ್ ಅದು ಮಾಸ್ಕ್ ಹಾಕ್ಬಿಡಿ, ತೆಗೀರಿ,
ನೀವು ಮೆಂಬರ್ ಆಗ್ತೀರಾ? ಸರಿ, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು,
ಪರವಾಗಿಲ್ಲ, ತೆಗೀರಿ ಮಾಸ್ಕ್.
ದೇಣಿಗೆ ಕೊಡಿ ಪಕ್ಷಕ್ಕೆ.
ಒಂದು ರೂಪಾಯಿಂದ ಒಂದು ಕೋಟಿವರೆಗೂ ಕೊಡ್ಬೋದು.
ಯಾಕಂದ್ರೆ ಬೇರೆ ಪಕ್ಷ ತರ ನಾವು ಅಲ್ಲಿ ಇಲ್ಲಿ ಹಣ ತಗೊಳ್ಳಲ್ಲ, ಜನರ ಹಣದಲ್ಲಿ ನಾವು ಪಕ್ಷ ನಡೆಸ್ತಾ ಇದೀವಿ.
ಹೌದು, ನಡೆಸ್ತಾ ಇದ್ದೀವಿ.
ಹ್ಮ್ ನೋಡಿ ನೀವು ಯಾವ ತರ ನಮ್ಮ
ಬಂದಿದ್ರು ಇವತ್ತು ಮಧ್ಯಾಹ್ನ ಬಂದಿದ್ರು.
ಅದು ಮಾಡೋಣ ಬಿಡಿ ಸರ್, ಆಮೇಲೆ ಆಮೇಲೆ ಮಾಡ್ತೀನಿ ಬಿಡಿ. ಬರ್ತೀನಿ ಬಿಡಿ.
ಹೌದಾ? ಅಲ್ಲ, ಇಲ್ಲಿ ನಿಮ್ದು ಈಗ ನಮ್ಮ ಸ್ಟಾರ್ಟಿಂಗ್ ಇಲ್ಲಿಂದಾನೇ ಶುರು ಮಾಡ್ತಾ ಇದ್ದೀವಿ.
ಅಲ್ಲ ಮಾಡಿ, ಪರವಾಗಿಲ್ಲ, ನಾನು ಆಮೇಲೆ ಮಾಡ್ತೀನಿ.
ಹಾ ಹಾ
ಹೊರಗಡೆ ಹೊಂಟಿದ್ದೆ, ಬಂದು ಮಾಡ್ತೀನಿ ಆಮೇಲೆ.
ಹಾ ಅಲ್ಲ, ಇದು ಪರವಾಗಿಲ್ಲ, ಒಂದೇ ನಿಮಿಷದಲ್ಲಿ ಆಗ್ಬಿಡುತ್ತೆ, ಏನ್ ಕಷ್ಟ ಇಲ್ಲ, ಏನ್ ಕಷ್ಟ ಇಲ್ಲ.
ಹೆಸರು ಸರ್
ಗೌಡ.
ಕಣ್ಣ
ನೀವೇನಾದ್ರು ದೇಣಿಗೆ ಮಾಡ್ತೀರಾ?
ಮೊಬೈಲ್ ನಂಬರ್ ಸರ್ ನಿಮ್ದು? Nine double eight zero eight six nine double two three. ಏನ್ ಸರ್ ನಿಮ್ದು? ವಿಧಾನಸಭಾ ಕ್ಷೇತ್ರದ್ದು ರಾಜಾಜಿನಗರ.
ಮೆಂಬರ್ ಆದ್ರೆ ನಿಮಗೆ ಗ್ರೂಪ್ ಆಡ್ ಮಾಡ್ತೀವಿ. ನಮ್ಮ ಕಾರ್ಯಕ್ರಮ ಎಲ್ಲೆಲ್ಲಿ ನಡೆಯುತ್ತೆ ನಿಮ್ಗೆಲ್ಲ ಮಾಹಿತಿ ಬರುತ್ತೆ. ನಿಮ್ಗೆ ಸಾಧ್ಯ ಆದಾಗ ಬಂದು ಜಾಯಿನ್ ಆಗ್ಬೋದು ಕಾರ್ಯಕ್ರಮದಲ್ಲಿ. ಏನು ಫೋರ್ಸ್ ಏನಿರಲ್ಲ ನಿಮ್ಗೆ, ಎಲ್ಲಿ ಸಮಯ ಆಗುತ್ತೆ ಅಲ್ಲಿ ಬಂದು ಜಾಯಿನ್ ಆಗ್ಬೋದು.
ಇದು ಯಾವ್ದು? ಬೆಂಗಳೂರು ಯಾವ್ದಿದು?
ಪಕ್ಷದಲ್ಲಿ ಏನಾದರೂ ಜವಾಬ್ದಾರಿ ನಿಮ್ಮ ಏರಿಯಾದಲ್ಲಿ ತಗೊಳ್ಳೋದಾದ್ರೆ ಮೀಟಿಂಗ್ಗಳಿಗೆ ಬಂದು ನಾನು ಜವಾಬ್ದಾರಿ ತಗೊಳ್ತೀನಿ ಅಂತ ನೀವು ಹೇಳ್ಬೋದು.
ವೆಸ್ಟು.
ಪಶ್ಚಿಮನಾ
ಹಾಂ,
ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳು ಯಾವುದೇ ಏರಿಯಾಗೆ, ವಾರ್ಡ್ಗೆ ಅಥವಾ ನಿಮ್ಮ ಬೂತ್ ಲೆವೆಲಲ್ಲೂ ಬೂತ್ ಲೆವೆಲಲ್ಲೂ ಮೆಂಬರ್
ಉತ್ತರ ಹಾಕೋಣ.
ಸರ್? ಯಾವ ಯಾವ್ದು ಇದು?
ಆಗೋದಾದ್ರೆ
ಯಾವ್ದು?
ಪಶ್ಚಿಮ ಪಶ್ಚಿಮ ವೆಸ್ಟ್ ಇದು.
ಹಾ ಅವ್ರದ್ದು ಇಲ್ಲ, ಪಶ್ಚಿಮ ಅಲ್ಲ, ಉತ್ತರ, ಪಶ್ಚಿಮ ಅಂತಿಲ್ಲ ತಾಲೂಕು,
ಒಂದೇ ಸ್ಕ್ಯಾನ್, ಒಂದೇ ಸ್ಕ್ಯಾನ್
ಅದು ನಾವು ಮಾಡ್ಕೊಡ್ತೀವಿ. ಮೆಂಬರ್ಶಿಪ್ ನೂರು ರೂಪಾಯಿ. ನೀವು ಬೇರೆ ಯಾವ್ದಾದ್ರು ಪಕ್ಷದಲ್ಲಿ ಮೆಂಬರ್ ಆಗಿದ್ದೀರಾ? ಇದು ಜನರ ಪಕ್ಷ, ಅದಕ್ಕೆ ನಿಮ್ಮನ್ನು ಮೆಂಬರ್ ಮಾಡಿಸ್ತಾರೆ.
ಕೊಡಿ ಸರ್. ಅದು ಯು ಟಿ ಆರ್ ನಂಬರ್ ಬೇಕು.
ಹ್ಮ್ ಮಾಡಿ ಹಾಕಿ.
ನಿಮ್ಗೇನು ಮೆಂಬರ್ ಆದ ತಕ್ಷಣ ನೀವು
ಇಲ್ಲ, ಅಲ್ಲಿ ಮೀಟಿಂಗ್ ಇಲ್ಲಿ ಮೀಟಿಂಗ್ ಕರೆಯುತ್ತ ಏನೋ
ಕರಿತೀವಿ, ಬರೋದು ಬಿಡೋದು ನಿಮಗೆ ಬಿಟ್ಟಿರೋದು.
ನಿಮಗೆ ಬಿಟ್ಟಿರೋದು.
ನಾವು ಕರಿತೀವಿ, ಮೆಸೇಜ್ ಹಾಕ್ತೀವಿ, ಕಾಲ್ಗಳು ಬರ್ಬೋದು, ಬರೋದು ಬಿಡೋದು ನಿಮಗೆ ಬಿಟ್ಟಿರೋದು. ಫೋರ್ಸ್ ಇಲ್ಲ. ಮೆಂಬರ್ ಆದ್ರೆ ಪದಾಧಿಕಾರಿ ಹುದ್ದೆ ತಗೊಳ್ತೀರಲ್ಲ, ಅವಾಗ ನಿಮ್ಗೊಂದು ಜವಾಬ್ದಾರಿ ಇರುತ್ತೆ. ಅವಾಗ ನೀವು ಇದು ಮಾಡ್ಬೇಕಾಗುತ್ತೆ. ಸದಸ್ಯರಾಗೋದಕ್ಕೆ ಏನಿಲ್ಲ, ನಿಮ್ಗೆ ಪೂರ್ತಿ ಮಾಹಿತಿ ಬರುತ್ತೆ. ನೀವು ಹೇಳ್ಕೋಬಹುದು ನಾನು ಕೆ ಆರ್ ಎಸ್ ಪಕ್ಷದವನು ಅಂತ. ಅವಾಗ ನಿಮ್ಗೆ ಬೇರೆ ಬೇರೆ ತರದ್ದು ಏನ್ ಹೇಳ್ತಾರೆ ಸಹಾಯ ಆಗುತ್ತೆ ಸರ್ಕಾರಿ ಇದರಲ್ಲಿ.
ಸರಿ, ಆಯ್ತು, ಮೆಂಬರ್ ಮಾಡಿ.
ಸರಿ,
ಓಲ್ಡೆಸ್ಟ್
ಹಾ ಇದಕ್ಕೆ
ಇದು ಇಲ್ಲೇ ಮಾಡ್ಕೊಡ್ತೀವಿ, ಅದಕ್ಕೆ ಮಾಡ್ಕೊಡ್ತೀವಿ.
ಹಾ ಸೇಮ್ ಸೇಮ್ ಸ್ಕ್ಯಾನರ್ ಅದಕ್ಕೆ ಮಾಡ್ಬಿಡಿ, ಅದು ಟ್ರಾನ್ಸಾಕ್ಷನ್
ತೊಗೊಳ್ಳಿ ಸರ್. ಸರ್ ನಿಮ್ಮದು ಓ ಎಲ್ ನಂಬರ್ ಬರ್ಕೊಳ್ಳಿ ಸರ್, ಫೋಟೋ ತೊಗೊಂಡ್ಬಿಡಿ.
ನಾವು ಫೋಟೋ ತಗೊಳ್ಳಿ, ಅವ್ರ ಫೋಟೋ ತಗೊಳ್ಳಿ.
ಇದೇ ನಿಮ್ಮ I D number ಇದು. ಹಾಂ, ಒಂದು ಫೋಟೋ ತೊಗೊಂಡ್ಬಿಟ್ರೆ ನಿಮ್ದು I D number.
ಈಗ ನೀವು ಅಧಿಕೃತವಾಗಿ ಕೆ ಆರ್ ಎಸ್ ಪಕ್ಷದ ಸದಸ್ಯರು,
ಆಯ್ತು ಸರ್, ಓಕೆ ಸರ್.
ಏನೋ ಒಂದು ಇದಾದ್ರೆ ನಿಮ್ಗೆ ಫೋನ್ ಮಾಡಿದ್ರೆ
Hundred percent ಮಾಡಿ ಸರ್. ಏನಾರ ಸರ್ಕಾರದಿಂದ ನಿಮ್ಗೆ ಅನ್ಯಾಯ ಆಗಿ ಏನಾರ ತೊಂದರೆ ಆದ್ರೆ ಇದು ನಾವು
ಎಲ್ಲಾ ತರದ ಗೈಡೆನ್ಸ್ ಸಿಗುತ್ತೆ. ನಾನು ಹೇಳ್ತೀನಿ, ತುಂಬಾ ಇದಿದೆ, ಸ್ಟೋರಿಗಳಿದಾವೆ. ಅವ್ರ ಮೆಂಬರ್ಶಿಪ್ ಮಾಡಿಸಿ.
ಹೇಳಿ ಸರ್. ಹೆಸರು ಹೆಸರು ಹಾಂ,
ನಿಮ್ಮ ಹೆಸರು? ಎಷ್ಟೋ ಜನ ಎಲ್ಲ ಅವ್ರದ್ದು ಕಳ್ಕೊಂಡ್ಮೇಲೆ ಬಂದು ಕೆ ಆರ್ ಎಸ್ ಪಕ್ಷ ಹಣ ಸಹಾಯ ಮಾಡಿ ಅಂತ ಬಂದಿದ್ದಾರೆ.
ಮೊಬೈಲ್ ನಂಬರ್
ಮೊದಲೇ ಮೆಂಬರ್ ಆಗಿದ್ದಿದ್ರೆ ಅವ್ರಿಗೊಂದು ಗೈಡೆನ್ಸ್ ಸಿಕ್ಕಿರೋದು. ಅಷ್ಟೇ ಗೈಡೆನ್ಸೇನೆ ಲಕ್ಷಗಟ್ಟಲೆ ಉಳಿಸೋದು ಅವ್ರ ದುಡ್ಡು.
ಹಾಂ three nine one nine five zero one sir.
ಆ ಗೈಡೆನ್ಸ್ ಏನೆ.
Age
ಪಾಪ ಸಿದ್ದು ಅವ್ರು ಬಿಸಿ ಇದ್ರು ಅನ್ಸುತ್ತೆ.
ಏ ಇಲ್ಲ ಸರ್.
ನೀವು ಎಲ್ಲಿದೆ ಸರ್? ರಾಜಾಜಿನಗರ್ ತಾನೆ?
ನೋಡಿ ಪ್ರಕಾಶ್, ಇವರು ಶ್ರೀರಾಮ್ಪುರ ಮೆಂಬರ್ ಆಗಿದ್ದಾರೆ. ಈಗ ಏನಾದ್ರು ಅಲ್ಲಿ ಲೋಕಲ್ ಆಗಿ ತೊಡಸ್ಕೊಳ್ಳೋದಾದ್ರೆ ಮಾಡ್ತಾರೆ.
ಮೊಬೈಲ್ ನಂಬರ್ ಕೊಡಿ ಸರ್. ಇದು ಇದು ನಂಬರ್ ಇದು ಯಾರ ನಂಬರು?
ನನ್ನ ನಂಬರ್ ಕೊಟ್ಟಿರಿ. ಏನದು ಸ್ಕ್ಯಾನರ್? ಸ್ಕ್ಯಾನರ್ ಸ್ಕ್ಯಾನರ್
ಇವ್ರದಾ? ಇಲ್ಲ,
ಎಲ್ಲಿ ನಮ್ದು scanner? Amount
amount scanner ಎಲ್ಲಿ ಇದೆ?
Seven eight four five two three one five six five nine two. Scanner ಅಲ್ಲಿ ಇದಕ್ಕೊಂದು ಜಾಯ್ನ್ ಆಗ್ಬಿಡಿ ವಾಟ್ಸಪ್ ನೀವು ಜಾಯ್ನ್ ಆಗಿ.
ಗೂಗಲ್ ಅಲ್ಲಿ ಗ್ರೂಪ್ ಅಂತ ಇದೆ.
ಸ್ಕ್ಯಾನ್ ಮಾಡ್ಕೊಂಡು ಮಾಡಿ ಏನ್ ಮಾಡ್ತೀರಾ ಹೇಳಿ, ಮಾತಾಡಿ. ಸದಸ್ಯರೇ ಏನು ಗೊತ್ತಾಗ್ಬೇಕಲ್ಲ.
ಇದ್ದೀರಾ, ಹಂಗೆ ನಡ್ಕೊಂಡು ಹೋಗಿ. ಎಲ್ಲ ತುಂಬಾ ವಿಡಿಯೋಸ್ ನೋಡಿದ್ದೀವಿ ನಿಮ್ಮ ಬಗ್ಗೆ.
ವಾಯ್ಸ್ ಬರ್ಬೇಕು.
ಏನು ಹೇಳೋದು,
ಈಗ ಸತೀಶ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೋಡಿ ಸರ್, ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾವು ಆರ್ಥಿಕವಾಗಿ ಎಲ್ಲಾ ಜಾಗದಲ್ಲೂ ಸಪೋರ್ಟ್ ಇರ್ತೀವಿ, ಇದು ಪ್ರತಿಯೊಂದು ಜಾಗದಲ್ಲೂ ನಡಿಬೇಕು ಅಂತ ಹೇಳಿದ್ರು ನನ್ಗೆ. ಬಟ್ ಇವರು ಪಾಪ ಇಂಡಿವಿಜುವಲ್ ಆಗಿ ವರ್ಕ್ ಮಾಡಿ ಅವ್ರ ಜೀವನನ ನಡೆಸ್ತಾ ಇದ್ದಾರೆ. ಸೊ ಸತೀಶ್ಗೆ ತುಂಬಾ ಗೌರವ ಇದೆ ನಮ್ಮ ಪಕ್ಷದ ಮೇಲೆ, ಮತ್ತೆ ನಮ್ಮ ಮಾಡ್ತಾ ಕೆಲಸದ ಮೇಲೆ ತುಂಬಾ ಇದೆ. ಅವ್ರು ನಮ್ ಜೊತೆ ಸೇರ್ತಾ ಇದ್ದಾರೆ ಇವತ್ತು. ಸರ್, ಮನ್ಸಿಂದ ಸೇರ್ತಾ ಇದ್ದೀರಾ? ಖುಷಿನಾ? ಸಪೋರ್ಟ್ ಮಾಡ್ತೀರಾ ಎಲೆಕ್ಷನ್ಗೆಲ್ಲ? ಓಕೆ, ಈಗ ಎಲ್ಲಿ ಉಂಡಿ ತಗೊಂಡ್ ಬನ್ನಿ ಸರ್. ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಇದೆಲ್ಲ ಹಾಕ್ಬೋದು. ಇದು ಇವರೇ ನಮ್ಮ ಗೌರವ ಅಧ್ಯಕ್ಷರು. ನೋಡ್ತಾ ಇದ್ದೀವಿ, ಪಕ್ಕದಲ್ಲಿ ಇರ್ತೀರಾ, ಫ್ರೀ ಇರುವಾಗ ಬನ್ನಿ, ನಾವ್ ಏನೇನ್ ಮಾಡ್ತಾ ಇದೀವಿ ಅಂತ ಓಕೆನಾ?
ಯಾರಾದ್ರೂ ಮಾತಾಡ್ತಾರೆ ಅವ್ರ ಫೇಸ್ ಫೋಕಸ್ ಮಾಡಿ, ಅವ್ರ ವಾಯ್ಸ್ ಸ್ವಲ್ಪ ಸ್ವಲ್ಪ ಹತ್ರ ದೂರ ಇದ್ರೆ ಬರಲ್ಲ.
ಇವರು ಇದೊಂದು ಫೋಟೋ ಇಟ್ಕೊಳ್ಳಿ.
ನಿಂತ್ಕೊಳ್ಳಿ, ಮೆಂಬರ್ ಆಗಿದ್ದಾರೆ, ನಿಂತ್ಕೊಳ್ಳಿ. ತೆಗಿತೀರಾ?
ಇವ್ರು ರೈಟ್ ಅಲ್ಲಿ ಇದ್ದಾರೆ ನೋಡಿ.
ಮಾಡಿ, ಕಂಟಿನ್ಯೂ ಮಾಡಿ.
ಸರ್, ಇವರು.
ಹಾ, ಜಾಯ್ನ್ ಆಗಿದ್ದೀರಾ? ಫೋಟೋ ತಗೊಂಡ್ರ? ಧನ್ಯವಾದ, thank you. ಮಾಡಿ ಇವ್ರದ್ದು ಎಲ್ಲ ಕಂಟಿನ್ಯೂ ಮಾಡಿ. ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ದೇಣಿಗೆ ಕೇಳ್ಕೊಂಡು ಬಂದಿದ್ದೀವಿ. ಹಾ ಹಾ ಈಗಷ್ಟೇ ಲೈಕ್ ಹಾಕಿದ್ದೀರಾ, ಪರವಾಗಿಲ್ಲ, ಹೋಗೋಣ. ಅವ್ರಿಗೆ ಬೋಣಿ ಆಗಿಲ್ವಂತೆ, ಬೋಣಿ ಆದ್ಮೇಲೆ ಅವ್ರು ಕೊಡ್ತಾರೆ.
ಹಾ, ಓಕೆ, ಡನ್. ಅವ್ರ
ಆಮೇಲೆ ಕೊಡಿ. ಪಾಂಪ್ಲೆಟ್ ತಗೊಂಡ್ರಾ?
ಶೋರೂಮ್ ಒಳಗಡೆ ಹೋಗೋಣ ಸರ್.
ಹೋಗಿ ಹೋಗಿ ಕೇಳಿ ಕೊಡಿ.
ಅಲ್ಲ, ಅಭಿಮಾನಿ ಗ್ರೂಪ್ಗೆ ಆ್ಯಡ್ ಮಾಡಿಸೋದ ಸರ್? ಸರ್, ಅಭಿಮಾನಿ ಗ್ರೂಪ್.
ಹಾ ಹಾ ಮಾಡ್ತೀವಿ ಮಾಡ್ತೀವಿ, ಯಾರು ಮಾಡ್ತೀವಿ.
ಹಾ, ಆ್ಯಡ್ ಮಾಡಿ ಸರ್, ಆ್ಯಡ್ ಮಾಡಿ.
ಅವ್ರಿಗೆಲ್ಲ ಗೊತ್ತಾಗ್ಲಿ, ಇಲ್ಲ ಅಂದ್ರೆ ಅವ್ರಿಗೆ
ಗುರು ಗುರು ಒಟ್ಟು ಆಯಿಲ್ ದರಂಜು.
ಬಾಕ್ಸ್ ಬಾಕ್ಸ್ ಎಲ್ಲ ಬಿಸಿ ಇದ್ದಾರೆ ಅನ್ಸುತ್ತೆ. ಬನ್ನಿ, ಎಲ್ಲಿದ್ದಾರೆ ಮ್ಯಾನೇಜರು? ಬನ್ನಿ, ಅವರೆಲ್ಲ ಬಿಸಿ ಇದ್ದಾರೆ, ನೆಕ್ಸ್ಟ್ ಹೋಗೋಣ ಬನ್ನಿ.
ಮ್ಯಾನೇಜರ್ ಇಲ್ಲಿ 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 ಇಲ್ಲಿದ್ದಾರೆ, ರೈಟ್ ಸೈಡ್ ಇಲ್ಲಿದ್ದಾರೆ ಒಳಗಡೆ.
ಇಲ್ಲ, ಯಾರು ಇಲ್ಲ, ಬನ್ನಿ.